ಈ ದೇವರುಗಳೆಲ್ಲ ದುಡ್ಡಿಗೆ ಸೇಲಾಗಿ ಗುಡಿ ಒಳಗಿದ್ದವೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಭಕ್ತಿಯಿಂದ ಸಾಲಲ್ಲಿ ನಿಂತಿರೋರೆಲ್ಲ ಸತ್ರು ಸರಿ, ದುಡ್ಡೊಂದು ಕೊಡೋಗುರು, ಡೈರೆಕ್ಟ್ ಆಗಿ ದೇವ್ರ ದರ್ಶನ ಆಗೋಗುತ್ತೆ. ದೇವ್ರೇ ನಿನ್ನ ದುಡ್ಡಲ್ಲಿ ಅಳಿತವ್ರೆ, ದುಡ್ಡಲ್ಲೇ ಇದ್ರೆ ಭಸ್ಮ ಮಾಡ್ಬಿಡು ಭಸ್ಮ.
ದೇವ್ರು ದುಡ್ಡು ಕೇಳಿಲ್ಲ, ದುಡ್ಡು ದೇವ್ರಿಗಲ್ಲ.
ಸಾವನ್ ಮನೆಗೆ ಹೋಗಿ ಸಪ್ಪೆ ಮುಖ ಮಾಡ್ಕೊಂಡು ನಾವೆಲ್ಲರೂ ಹೇಳೋ ಒಂದೇ ಒಂದ್ ಮಾತು, ಏನಿದ್ರೇನು ಇಷ್ಟೇ ಜೀವನ, ಇಷ್ಟು ಕೊಡದಾಡ್ಕೊಂಡ್ ಸಾಯ್ತೀವಿ, ನಂದು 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 ಅಂತ. ಈ ಡೈಲಾಗ ಹೆಣದ ಮುಂದಷ್ಟೇ.
ಆಸೆಗಿಲ್ಲ ಎಲ್ಲೇ, ಆಸೆ ಬಿಡದ ಕಾಯಿಲೆ.
ನಾನೇ ಎಲ್ಲ, ನನ್ನಿಂದನೇ ಎಲ್ಲ, ನನ್ನನ್ನು ಬಿಟ್ಟರೆ ಈ ಪ್ರಪಂಚದಲ್ಲಿ ನನ್ನ ಸರಿಸಮ ಯಾರೂ ಇಲ್ಲ. ಈ ರೀತಿ ಎಲ್ಲ ಅನ್ಕೋಬೇಡ, ಭಗವಂತ ಬೀಜ ಹೊಡಿತಾನೆ ಬೀಜ.
ಜಾಸ್ತಿ ನಿಗರ ಬ್ಯಾಡ, ನಿಗರಿ ಎಗರ ಬ್ಯಾಡ.
ಬಚ್ಚಲಲ್ಲಿ ಬೆತ್ತಲಾಗೋಕ್ಕೂ ಬೆಚ್ಚ ಬೀಳ್ತಿದ್ರು ಜನ. ಈ ಸೋಷಿಯಲ್ ಮೀಡಿಯಾ ಅನ್ನೋ ಡಿಜಿಟಲ್ ಬಚ್ಚಲ್ ಬಂದ್ಮೇಲೆ ಬೀದ್ ಬೀದಿನೂ ಬಚ್ಚಲು, ಗಲ್ ಗಲ್ಲಿನೂ ಬಚ್ಚಲು. ಅಬಾಬಾಬಾಬಾ, ಬಿಚ್ಚಿ ತೋರ್ಸೋದೇನು, ಅಳ್ಳಾಡ್ಸೋದೇನು, ಅಲ್ಗಾಡ್ಸೋದೇನು. ಅಳ್ಳಾಡ್ಸೋದು ಮೆಚ್ಚಿ ಮೆರ್ಸೋದ್ರಿಂದ ತಾನೇ.
ಕಲೆಗೆ ಬೆಲೆಯೇ ಇಲ್ಲ, ಬೆತ್ತಲೆ ಕಲೆಯೇ ಅಲ್ಲ.
ಮೋಸ ಮಾಡಿ ಗೆಲ್ಲೋರ್ನೆ ದೇವ್ರು ಅಂತ ಒಪ್ಕೊಳ್ಳೋ ಕಾಲ ಇದು. ದೆಂಗೋರು ದೇವ್ರಾಗ್ತವ್ರೆ, ದೆಂಗಿಸ್ಕೊಂಡವ್ರು ದೆವ್ವ ಅನ್ಸ್ಕೊಂತವ್ರೆ. ಒಳ್ಳೆತನ ಇದ್ದವ್ರಿಗೆ ಒಳ್ಳೇದಾಗುತ್ತೆ ಅನ್ನೋ ಬಿಟ್ಟಿ ಉಪದೇಶ ಬಿಟ್ರೆ ಒಳ್ಳೇದಂತೂ ಆಗಲ್ಲ.
ಮೋಸ ಸ್ವರ್ಗವಾಯ್ತು, ನ್ಯಾಯ ನರಕಕ್ಕೋಯ್ತು.